ನೋಡಿ ವೀಕ್ಷಕರೇ, ಮಲೆನಾಡಿನಲ್ಲಿ ಮಳೆಯ ಅಬ್ಬರ. ನಾನು avintv ಸ್ಟುಡಿಯೋದಲ್ಲಿದ್ದೀನಿ. ನೋಡಿ, ನಿನ್ನೆ ಸ್ವಲ್ಪ ಕಡಿಮೆ ಆಗಿತ್ತು, ಇವತ್ತು ಬಿಟ್ಟು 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 ಮಳೆ ಬರ್ತಾಯಿದೆ. ಆದರೂ ಮಳೆ ಅಬ್ಬರ ಇದು ಮಲೆನಾಡಿನವರಿಗೇನು ಹೊಸದಲ್ಲ, ಆದರೆ ಬೇಗ ಮಳೆ ಸ್ಟಾರ್ಟ್ ಆಗಿದೆ ಮೇ ತಿಂಗಳಿನಲ್ಲಿ. ಆಗೆಲ್ಲ ಏನು ಯೋಚನೆ ಮಾಡ್ತಾಯಿದ್ರು ಅಂದರೆ ಜೂನ್ ಫಸ್ಟ್ ವೀಕು ಮಳೆ ಬರುತ್ತೆ 10ರ ನಂತರ ಅಂತ. ಆದರೆ ಮುಂಗಾರು ಸರಿ ಬೇಗ ಬಂದಿದೆ. ರೈತರಿಗೆ ಒಂದು ಕಡೆ, ಅದರಲ್ಲೂ ಮಲೆನಾಡಿನಲ್ಲಿ ಕಾಫಿ ಬೆಳೀತಕ್ಕಂಥ ರೈತರಿಗೆ ಒಂದು ಕಡೆ ಖುಷಿ ಆದರೆ ಮಳೆ ಜಾಸ್ತಿ ಆಗುತ್ತೇನೋ, ಈಗಲೇ ಇಷ್ಟು ಮಳೆ ಬಂದರೆ ಇನ್ನು ಮಳೆಗಾಲದಲ್ಲಿ ಕತೆ ಏನು ಅಂತ ಒಂದು ಆತಂಕ ಕೂಡ ಶುರುವಾಗಿದೆ. ಆದರೆ ಎಷ್ಟೇ ಮಳೆ ಬರಲಿ ರೈತರು ಹೆದರ್ತಕ್ಕಂಥ ಪ್ರಶ್ನೆ ಏನಿಲ್ಲ. ಆದರೆ ಅಚ್ಚುಕಟ್ಟಾಗಿ ಗಟ್ಟಿಮುಟ್ಟಾಗಿ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಆದರೆ ಕೂಲಿ ಕೆಲಸ ಮಾಡೋಂಥವ್ರು ಇವತ್ತು ಸೈಟ್ ಸಿಗದೇನೆ, ಮನೆ ಕಟ್ಟಕ್ಕೆ ಜಾಗ ಇಲ್ದೇನೆ, ಎಲ್ಲೋ ಒತ್ತುವರಿ ಜಾಗದಲ್ಲಿ ಅಥವಾ ಒಂದಷ್ಟು ಸರ್ಕಾರಿ ಭೂಮಿ ಇದ್ದಲ್ಲಿಗೆ ಟಾರ್ಪಲ್ಗಳನ್ನು ಹಾಕ್ಕೊಂಡು ಟಾರ್ಪಲ್ ಅಡಿ ವಾಸ ಮಾಡ್ತಾರೆ. ಬಯಲುಸೀಮೆಗಾದರೆ ಆಗುತ್ತೆ, ಆದರೆ ಮಲೆನಾಡಿನಲ್ಲಿ ಟಾರ್ಪಲಲ್ಲಿ ವಾಸ ಮಾಡ್ತಕ್ಕಂಥದ್ದು ಭಾಳ ಕಷ್ಟದ ಕೆಲಸ. ಅಂದರೆ ಗಾಳಿ ಜಾಸ್ತಿ ಬರೋದ್ರಿಂದ ಟಾರ್ಪಲ್ ಕೂಡ ಕಿತ್ಕೊಂಡು ಹೋಗುತ್ತೆ. ಹಾಗಾಗಿ ಕೂಲಿ ಮಾಡೋಂಥವ್ರು ಇನ್ನೂ ಮನೆ ಕಟ್ತಾನೆ ಟಾರ್ಪಲ್ ಮನೆಯಲ್ಲಿರೋರಿಗೆ ಸ್ವಲ್ಪ ಹೊರೆ ಕೆಲಸ ಬದುಕೋದು ಅಂತಾಗಿದೆ. ಮೇ ಕೊನೆ ಒಳಗಡೆ ಒಂದಷ್ಟು ಸೌದೆ ಏನೋ ಮಾಡ್ಕೊಂಡರು. ಆದರೆ ಈಗ ಮೇ ಫಸ್ಟ್ ವೀಕಲ್ಲೇ ಮಳೆ ಬಂದಿದ್ದರಿಂದ ಒಂದಷ್ಟು ಸೌದೆ ಮಾಡ್ಕೊಳ್ಳೋದಕ್ಕೂ ಕೂಡ ಕಾರ್ಮಿಕರಿಗೆ ತೊಂದರೆ ಆಗಿದೆ. ಆದರೆ ಮನೆ ಇದ್ದಂಥವ್ರಿಗೆ ಏನು ತೊಂದರೆ ಇಲ್ಲ, ಟಾರ್ಪಲಲ್ಲಿ ಮನೆಗಳಲ್ಲಿರೋಂಥವ್ರಿಗೆ ಸೌದೆ ಒಟ್ಟಿಟ್ಕೊಳ್ಳೋದಕ್ಕೆ ಎಲ್ಲ ತೊಂದರೆ ಆಗಿರ್ತಕ್ಕಂಥದ್ದು. ಆದರೆ ಜನಪ್ರತಿನಿಧಿಗಳು ಅಥವಾ ತಾಲೂಕು ಆಡಳಿತ, ಜಿಲ್ಲಾಡಳಿತ ಒಂದಷ್ಟು ಸೂರು ನೀಡುವಲ್ಲಿ ಮುತುವರ್ಜಿ ವಹಿಸಿದರೆ ಇವಾಗಲೂ ಒಳ್ಳೆಯದಾಗುತ್ತೆ ಅಂತ ಸಾರ್ವಜನಿಕರ ಎಲ್ಲರ ಅಭಿಪ್ರಾಯ ಕೂಡ ಅದೇನೇ ಆಗಿದೆ. ಆದರೂ ಕೂಡ ಈ ಸರಿ ಮಲೆನಾಡಿಗೆ ಮಳೆ ಬೇಗ ಬಂದಿದೆ. ಮುಂಚೆ ಎಲ್ಲ ಒಂದು 30-40 ವರ್ಷದ ಹಿಂದೆ ಮೇನಲ್ಲಿ ಮಳೆ ಆಗ್ತಾಯಿತ್ತು, ಆದರೆ ಈ ಸರಿ ಹತ್ತಿರಕ್ಕೆ ಬಂದಿದೆ. ಏನೋ ಮಾನ್ಸೂನು ಒಂದು ತಿಂಗಳು ಮುಂಚೆನೇ ಬಂತೇನೋ ಮಲೆನಾಡಿಗೆ ಅಂತ ಅನ್ನಿಸ್ತಾ ಇದೆ. ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಈಗ ಭಾಳ ಕಷ್ಟದ ಕೆಲಸ. ಯಾಕೆಂತಂದರೆ ಒಂದು ಕಡೆ ಆನೆ, ಒಂದು ಕಡೆ ಕಾಡು ಪ್ರಾಣಿಗಳ ಹಾವಳಿ. ಸರ್ಕಾರ ಹೇಳುತ್ತೆ ಬೆಳಗ್ಗೆ ಬೇಗ ಹೋಗಬೇಡಿ ತೋಟಕ್ಕೆ, ಆನೆ ಇದ್ದಾವೆ ಅಂತ ಇರ್ತವೆ, ನಾವು ಪರಿಹಾರ ಕೊಡಲ್ಲ, 8:30 ಮೇಲೆ ಸತ್ತೋದ್ರೆ ಪರಿಹಾರ ಕೊಡ್ತೀವಿ, 6ರಿಂದ 8:30 ಒಳಗಡೆ ಏನಾದ್ರು ಅನಾಹುತ ಆದರೆ ಅದು ತೋಟದ ಮಾಲೀಕನ ಜವಾಬ್ದಾರಿ ಅಂತ ಒಂದು ಕಡೆ ಹೇಳುತ್ತೆ. ಆದರೆ ಈಗ ಒಂದು ವಾರದಿಂದ ಮಳೆ ಜಾಸ್ತಿಯಾಗಿ ಕೂಲಿ ಕೆಲಸ ಮಾಡ್ದೇ ದಿನನಿತ್ಯ ದುಡ್ಡು ತಿಂತಕ್ಕಂಥದ್ದು, ಮತ್ತು ವಾರ ಆದ ತಕ್ಷಣ ಬಟವಾಡೆ ಸಿಗ್ತಕ್ಕಂಥದ್ದು. ಈಗ ಒಂದು ವಾರ ಕೆಲಸನೇ ಇಲ್ಲ. ಹಾಗಾಗಿ ಎಲ್ಲರ ಮನಸ್ಸಿನಲ್ಲೂ ಕೂಡ ಆತಂಕ ಶುರುವಾಗಿದೆ. ಬೆಳೆಗಾರರು ಕೂಡ ಕಾಫಿಗೇನೋ ರೇಟ್ ಬಂತು ಅಂತ ಹೇಳಿದರು, ಮತ್ತೆ ಡೌನ್ ಆಗಿದೆ. ಆದರೆ ಕಾಫಿ ಬೆಳೆಯೋದಕ್ಕೂ ಕೂಡ ಅಷ್ಟೇ ಕಷ್ಟದ ಕೆಲಸ. ಈ ಆನೆ ಹಾವಳಿಯಿಂದ ಹಲವು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ತುಂಬ ತೊಂದರೆ ಆಗಿದೆ. ಈ ನಂದೀಪುರ, ಮಕ್ಕನಹಳ್ಳಿ, ಇಲ್ಲೆಲ್ಲ ಬಹಳ, ಗೋಣಿಬೀಡು ಗ್ರಾಮ ಪಂಚಾಯತಿಲಂತೂ ಯಾವತ್ತು ನೋಡಿದ್ರು ಆನೆಗಳದ್ದೇ ಕಾಟ, ದರ್ಬಾರಾಗಿದೆ. ಒಂಥರ ಪೆರೇಡ್ ಮಾಡ್ತಾ ಇದ್ದಾವೆ ಆನೆಗಳು. ಅದು 1 2 ಆದ್ರೂ 30 40 ಆನೆಗಳು ಅಂತಂದರೆ ಇವಾಗಲೇ ಸರ್ಕಾರ ಗಮನ ಹರಿಸಲೇಬೇಕು ಅಲ್ವಾ? ಈಗ ಕಾರ್ನಲ್ಲಿ ಟೆಂಟೆಡ್ ಗ್ಲಾಸ್ನ ಹಾಕಬಾರ್ದಂತ ಪೊಲೀಸು ಸರ್ಕಾರ ಎಷ್ಟೇ ಹೇಳಿದರೂ ಸಾಧ್ಯ ಆಗಲಿಲ್ಲ. ಕೋರ್ಟ್ ಯಾವಾಗ ಮಧ್ಯೆ ಪ್ರವೇಶಿಸಿತು 90% ಟೆಂಟೆಡ್ ಗ್ಲಾಸ್ಗಳನ್ನು ತೆಗೆದರು. ಹಾಗೆ ಇವತ್ತು ಕೂಡ ಅದಕ್ಕಾಗಿ ಒಂದು ವಿಶೇಷ ದಿನನ ಇಟ್ಟು ಈ ಆನೆ ಹಾವಳಿನ, ಆನೆಗಳಿಂದ ರೈತರಿಗೆ, ಕಾರ್ಮಿಕರಿಗೆ, ಟೋಟಲಿ ಮಾನವ ಜನಾಂಗಕ್ಕೆ ತೊಂದರೆ ಆಗೋದನ್ನ ತಪ್ಪಿಸೋದ್ರ ಬಗ್ಗೆ ಒಂದು ಚರ್ಚೆ ಮಾಡಲಿ. ಅದಕ್ಕೆ ಒಂದಷ್ಟು ಹಣನ ಮೀಸಲಿಟ್ಟು ಪರ್ಮನೆಂಟ್ ಪ್ರಾಜೆಕ್ಟನ್ನು ಮಾಡಲಿ ಅಲ್ವಾ? ಆನೆ ಕಾರಿಡಾರ್ ಮಾಡೋಂಥದ್ದು, ಇನ್ನೊಂದು ಏನಾದರೂ ಒಂದನ್ನು ಮಾಡ್ಬೋದು. ಹಾಗಾಗಿ ಜನಪ್ರತಿನಿಧಿಗಳೇ ಅದನ್ನೇ ಮಾಡಬೇಕೇ ಹೊರತು ಬೇರೆ ಯಾರು ಯಾರನ್ನು ಕೇಳೋಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಸ್ಥಳೀಯ ಆಡಳಿತಕ್ಕೂ ಕೂಡ ಫಾರೆಸ್ಟ್ ಇಲಾಖೆಗೆ ಸರಿಯಾದ ಸಲಕರಣೆಗಳು, ಆನೆ ಓಡಿಸ್ತಕ್ಕಂಥ ಮೆಟೀರಿಯಲ್ಗಳು ಏನೇನು ಬೇಕು ಈ ಥರದ್ದೆಲ್ಲ ಒದಗಿಸಿ ಕೊಟ್ಟರೆ ಅನುಕೂಲ ಆಗುತ್ತೆ. ಯಾಕೆಂದರೆ ರೈತನೇ ಬೆನ್ನೆಲುಬು ಈ ದೇಶಕ್ಕೆ ಅಂತ ಹಿಂದೆಯೇ ಹೇಳಿದ್ದಾರೆ. ಹಾಗಾಗಿ ರೈತರ ಬಗ್ಗೆ ಒಂದಷ್ಟು ಕಾಳಜಿ ಇಲ್ಲದೇ ಆ ಓಟಿನ ಸಮಯದಲ್ಲಿ ಒಂದಷ್ಟು ನೋಟ್ ಕೊಟ್ಟು ಗೆಲ್ಲಬಹುದು ಅನ್ನೋ ಒಂದು ಕೆಟ್ಟ ಮನೋಭಾವ ರಾಜಕಾರಣಿಗಳಲ್ಲಿ ಇವತ್ತು ಆಗಿದೆ. ಹಾಗಾಗಿ ಒಂದಷ್ಟು ದುಡ್ಡು ಮಾಡೋದೇ ಅವರ ಕೆಲಸ ಆಗಿದೆ. ದುಡ್ಡೇ ಮುಖ್ಯ ಅಲ್ಲ. ನಿಮಗೂ ವಯಸ್ಸಾಗುತ್ತೆ, ನೀವು ಒಂದು ದಿವಸ ಕೂತ್ಕೊಂಡು ನೋಡೋಂಥ ಸ್ಥಿತಿನೂ ರಾಜಕಾರಣಿಗಳಿಗೂ ಬರುತ್ತೆ. ನಿಮಗೆ ಶಕ್ತಿ ಇದೆ, ಅಧಿಕಾರ ಇದೆ, AC room ಇದೆ, ಕಾರ್ ಇದೆ, ಏನೂ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಒಂದಷ್ಟು ಈ ಆನೆ ಹಾವಳಿನ ತಪ್ಪಿಸದೇ ಇದ್ದರೆ ಒಂದಿನ ರೈತರು, ಕಾರ್ಮಿಕರು, ಟೋಟಲಿ ಒಂದು ಪ್ರಜೆಗಳೇ ಸರ್ಕಾರದ ವಿರುದ್ಧ ದಂಗೆ ಏಳ್ತಕ್ಕಂಥ ಸ್ಥಿತಿ ಬಂದರೂ ಕೂಡ ಏನದು ಬಂದರೂ ಕೂಡ ಅದು ಅಂಥ ದಿನಗಳನ್ನು ಬಯಸದೇ ಇದ್ದರೂ ಕೂಡ ಬರ್ತದೆ. ಹಾಗಾಗಿ ಸರ್ಕಾರ, ಜನಪ್ರತಿನಿಧಿಗಳು ದಯವಿಟ್ಟು ಒಂದಷ್ಟು ಈ ಆನೆ ಹಾವಳಿನ, ಕಾಟಿ ಆದರೂ ಸ್ವಲ್ಪ ಪರವಾಗಿಲ್ಲ, ಹುಲಿ ಚಿರತೆ ಇಂಥದ್ದಾದ್ರೆ ಆದರೂ ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಅಂತ ಪರವಾಗಿಲ್ಲ ಅಂತಲ್ಲ, ಬಟ್ ಆನೆನ ಏನೂ ಮಾಡೋಕ್ಕಾಗಲ್ಲ, ಒಬ್ರು ಹಿಡಿಯೋಕ್ಕಾಗಲ್ಲ, 100 ಅಲ್ಲ 1000 ಜನ ಬಂದರೂ ಹಿಡಿಯೋಕ್ಕಾಗಲ್ಲ. ಈಗ ಫಾರೆಸ್ಟ್ ಇಲಾಖೆ ಈಗ ಒಂದಷ್ಟು ಗಮನವನ್ನು ಕೊಟ್ಟಿದೆ, ಆದರೆ ಕಾದು ನೋಡುವ ತಂತ್ರ ಬೇಡ. ಒಂದಷ್ಟು ಕೂಡಲೇ ಕೂಡಲೇ ಸರ್ಕಾರ ಎಚ್ಚೆತ್ತು ಇವಾಗಲೂ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಮಾಡಿದರೆ ಮಳೆದು ಹೆಂಗೋ ಸಹಿಸ್ಕೊಳ್ತಾರೆ, ತೊಂದರೆ ಇಲ್ಲ, ಒಂದು ವಾರ ಕೆಲಸ ಇಲ್ಲದೆ ಇನ್ನೊಂದು ವಾರ ಹೆಂಗೋ ಮ್ಯಾನೇಜ್ ಆಗುತ್ತೆ. ಆದರೆ ಪ್ರಾಣಿಗಳು ತೋಟದಲ್ಲಿರೋದ್ರಿಂದ ಭಾಳ ಕಷ್ಟದ ಕೆಲಸ ಇವತ್ತು. ಕಾಡು ಕುರಿ, ಜಿಂಕೆ, ಕಡವೆ ಇಂಥವಿದ್ದರೆ ಓಕೆ, ಕಾಟಿನೂ ಡೇಂಜರೇ. ಆದರೂ ಕೂಡ ಒಂದಷ್ಟು ಸಹಿಸ್ಕೊಂಡಿದ್ದಾರೆ ಕಾಫಿ ಬೆಳೆಗಾರರು ಕಾಟಿ ಇದ್ದರೆ. ಆದರೆ ಇವತ್ತು ಬೆಳಗಿನ ಜಾವ ಮಧ್ಯಾಹ್ನನೇ ಆನೆ ಒಂದು ಒಂಟಿ ಆನೆ ಮೂಡಿಗೆರೆ ಹತ್ತತ್ರ ಬೆಳಗಿನ ಜಾವನೇ ಆನೆ ತಿರುಗಾಡೋಂಥದ್ದು. ಮೊನ್ನೆ ಕೂಡ ಕಾನಹಳ್ಳಿ ಕುಳ್ಳ ಅನ್ನೋದನ್ನ ಹಿಡಿದ್ರು, ಭಾಳ ಪುಂಡಾಟ ಮಾಡ್ತಾ ಇತ್ತು ಅದು. ಅದನ್ನು ಭಾಳ ಅತಿ ಶೀಘ್ರದಲ್ಲೇ ಹಿಡಿದಿದ್ದಾರೆ. DFO ಅವರು ಕೂಡ ಭಾಳ ಒಂದು ಆ್ಯಕ್ಟಿವ್ ಆಗಿದ್ದಾರೆ ಮತ್ತು ಅದರ ಬಗ್ಗೆ ಗಮನ ಹರಿಸಿದ್ದಾರೆ. ಟೆಕ್ನಿಕಲಾಗಿ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಚಿಕ್ಕಮಗಳೂರು DFO ಕೂಡ, ಹಾಗಾಗಿ ಎಲ್ಲ DFOಗಳು ಮನಸ್ಸು ಮಾಡ್ತಾರೆ. ಸರ್ಕಾರ ಅವ್ರ ಬೆನ್ನಿಗೆ ನಿಲ್ಲಬೇಕು. ಆನೆ ಓಡಿಸುವ ಒಂದು ವ್ಯವಸ್ಥೆಗೆ ಏನು ಕ್ರಮ ತಗೊಬೇಕು ಅಂತೇಳಿ ಅವರಿಗೂ ಕೂಡ ಮುನ್ನೆಚ್ಚರಿಕೆಯನ್ನು ಕೊಡ್ತಕ್ಕಂಥದ್ದನ್ನ ಮಾಡಿದರೆ ಒಳ್ಳೆಯದು. ನೋಡಿ, ಮಲೆನಾಡಿನಲ್ಲಿ ಮಳೆ ಇದನ್ನೆಲ್ಲ ಮುಗಿದ ಮೇಲೆ ನೀವು ಪ್ರವಾಸಿಗರದೇ ಮಲೆನಾಡು ಖುಷಿ ಅಂತೇಳಿ ಮಳೆ ಬಿಟ್ಟ ಮೇಲೆ ಬರ್ತೀರಿ, ಆಗ ಅನಾಹುತ ಎಲ್ಲ ಆಗಿರ್ತದೆ. ಮಳೆಗಾಲದಲ್ಲೂ ಬರ್ತೀರಿ ಪ್ರವಾಸಿಗರೇ. ಒಂದಷ್ಟು ದಿವಸ ಈ ಒಂದು ಪ್ರಕೃತಿ ಸೌಂದರ್ಯವನ್ನು ನೋಡ್ತಕ್ಕಂಥ ವ್ಯವಸ್ಥೆನ ಕಡಿಮೆ ಮಾಡಿ ಆನಂತರ ಬರ್ಬೋದು ನೀವು. ಮಳೆಗಾಲದಲ್ಲೂ ಕೂಡ ಇವತ್ತು ಪ್ರಕೃತಿಯನ್ನು ಒಂದು ಸವಿಬೇಕು, ಮಳೆಗಾಲದಲ್ಲಿ ತಿರುಗ್ಕೊಡೋಕೆ ಅನ್ನೋ ಮನಸ್ಥಿತಿಯವರು ಇದ್ದಾರೆ. ಆದರೆ ಈ ಸರಿ ಬೇಡ ಅದು. ಯಾಕೆಂದರೆ 19ರಲ್ಲಿ ಫ್ಲಡ್ ಆಗಿದ್ದು ನಿಮಗೆ ಗೊತ್ತು, ಮಲೆನಾಡು ಕತೆ ಏನಾಗಿದೆ ಅಂತ ಇನ್ನೂ ಸರಿಯಾಗಿಲ್ಲ. ಹಾಗಾಗಿ ಪ್ರವಾಸಿಗರು ಕೂಡ ಪಶ್ಚಿಮ ಘಟ್ಟಗಳಿಗೆ, ಅದು ಈ ಮಲೆನಾಡು ಜಿಲ್ಲೆಗಳಿಗೆ ಬರೋದನ್ನು ದಯವಿಟ್ಟು ಕಡಿಮೆ ಮಾಡಿ. ಓಕೆ, ಇಷ್ಟು ಹೇಳಿದ್ದೀನಿ. ಮತ್ತೆ ನೋಡೋಣ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ, ನಾನು ಮಗಲ್ಮಕ್ಕಿ ಗಣೇಶ್, ಹೋಗಿ ಬರ್ತೀನಿ.